ಕಬಡ್ಡಿ ಒಂದು ದೇಶೀಯ ಆಟ, ಇದನ್ನು ನಾವೆಲ್ಲರೂ ಪ್ರೋತ್ಸಾಹಿಸಿ ಬೆಳೆಸಬೇಕಾಗಿದೆ ಎಂದು ಕೌಶಲ್ಯಾಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಹಾಗೂ ಕೆಪಿಸಿಸಿ ಉಪಾಧ್ಯಕ್ಷರಾದ ಮುರಳೀಧರ ಹಾಲಪ್ಪ ತಿಳಿಸಿದ್ದಾರೆ. ತುಮಕೂರಿನ ಸದಾಶಿವನಗರದಲ್ಲಿರುವ ಶ್ರೀ ಸಿದ್ಧಾರ್ಥ ಮಹಾ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ವಿನಾಯಕ ಸ್ಪೋರ್ಟ್ಸ್ ಕ್ಲಬ್ ಹಾಗೂ ತುಮಕೂರು ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ವತಿಯಿಂದ ಹಮ್ಮಿಕೊಂಡಿದ್ದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಜನರು ತಮ್ಮ ದೈಹಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಹಲವು ರೀತಿ ದೈಹಿಕ ಕಸರತ್ತು ನಡೆಸುತ್ತಾರೆ. ಆದರೆ ಕಬಡ್ಡಿ ಆಟವಾಡುವುದರಿಂದ ಒಳ್ಳೆಯ ಆರೋಗ್ಯದ ಜೊತೆಗೆ ಉತ್ತಮ ದೇಹದಾರ್ಢ್ಯತೆ ಬೆಳೆಯಲು ಸಾಧ್ಯ ಎಂದರು. ದೇಹ ಮತ್ತು ಮನಸ್ಸಿನ ಸಮತೋಲನಕ್ಕೆ ಕ್ರೀಡಾ ಚಟುವಟಿಕೆಗಳು ಅತ್ಯಂತ ಸಹಕಾರಿಯಾಗಿವೆ. ತುಮಕೂರು ಜಿಲ್ಲೆ ಒಂದು ಕಾಲದಲ್ಲಿ ಕಬಡ್ಡಿ, ಖೋಖೋ ಮತ್ತು ಫುಟ್ಬಾಲ್ ಆಟಗಳಿಗೆ ಹೆಸರುವಾಸಿಯಾಗಿತ್ತು. ಇಂದಿಗೂ ಹಳೆಯ ಆಟಗಾರರು ಅದನ್ನು ಮೆಲುಕು ಹಾಕುವುದನ್ನು ನಾವು ಕಾಣಬಹುದು. ಸರಕಾರಿ ಉದ್ಯೋಗ, ಶಿಕ್ಷಣದಲ್ಲಿ ಕ್ರೀಡಾಪಟುಗಳಿಗೆ ಶೇಕಡಾ 2ರಷ್ಟು ಮೀಸಲಾತಿ ಲಭ್ಯವಿದೆ. ಕ್ರೀಡಾಪಟುಗಳು ಅರ್ಧಕ್ಕೆ ಕ್ರೀಡೆಯನ್ನು ಮೊಟಕುಗೊಳಿಸದೆ ರಾಜ್ಯ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡುವಂತಹ ಒಳ್ಳೆಯ ಕ್ರೀಡಾಪಟುಗಳಾಗಿ ಎಂದು ಮುರಳೀಧರ ಹಾಲಪ್ಪ ಅವರು ಶುಭ ಹಾರೈಸಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಬೆಳ್ಳಾವಿಯ ಶ್ರೀ ಕಾರದ ವೀರಬಸವ ಮಹಾಸ್ವಾಮೀಜಿ ಆಶೀರ್ವಚನ ನೀಡಿ, ಮನುಷ್ಯನ ಮಾನಸಿಕ ಮತ್ತು ದೈಹಿಕ ಸಮತೋಲನಕ್ಕೆ ಕ್ರೀಡೆ, ಯೋಗ, ಧ್ಯಾನ, ಪೂಜೆಗಳಂಥ ಸಹಕಾರಿಯಾಗಿವೆ. ಕ್ರೀಡೆಯಿಂದ ಎಲ್ಲರೊಂದಿಗೆ ನಾವು ಎಂಬುದನ್ನು ಕಲಿಯಬೇಕು, ನಾನು ಎಂಬುದನ್ನು ಬಿಡಬೇಕು. ಯಾವುದೇ ಕ್ರೀಡೆಗೂ ಪ್ರಪಂಚದಲ್ಲಿ ಬೆಲೆ ಇದೆ. ಭಾರತ ಟಿ20 ವಿಶ್ವಕಪ್ ಗೆದ್ದಿರುವುದನ್ನು ಇಡೀ ವಿಶ್ವವೇ ಕೊಂಡಾಡಿದೆ ಎಂದರು. ವೇದಿಕೆಯಲ್ಲಿ ಶ್ರೀಮತಿ ಮಮತಾ, ಉಪ ಪ್ರಾಂಶುಪಾಲರಾದ ರಮೇಶ್, ಗೂಳೂರು ಶಿವಕುಮಾರ್, ಮುನಿರಾಜು, ಪಾಲಿಕೆ ಮಾಜಿ ಸದಸ್ಯ HDK Manjunath ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಒಂದು ದೈಹಿಕವಾಗಿ, ಇನ್ನೊಂದು ಆರ್ಥಿಕವಾಗಿ ಅಂತ, ಅಥವಾ ಆಂತರಿಕವಾಗಿ ಅಂತ. ದೈಹಿಕವಾಗಿ ಅಂತಂದರೆ ಯೋಗ, ಕ್ರೀಡೆ, ಇನ್ನಿತರೆ. ಆಂತರಿಕವಾಗಿ ಅಂತಂದರೆ ಧ್ಯಾನ, ಪೂಜೆ ಅಂತ ಅಭಿಪ್ರಾಯ. ಇವೆರಡು ಹೇಗೆ ಅಂತಂದರೆ, ಆಂತರಿಕ ಅಂತಂದಾಗ ಒಳಗಡೆ ಇರತಕ್ಕಂಥ ಮನಸ್ಸನ್ನು ಜಾಗೃತ ಮಾಡುವಂಥದ್ದು ಮತ್ತು ಈ ಆಂತರಿಕವನ್ನು ಹೊರತುಪಡಿಸಿ ಮತ್ತೊಂದೇನಾದರೂ ಸಾಧನೆ ಮಾಡುವುದು ಯಾವುದರಲ್ಲಿ ಅಂತಂದರೆ, ದೇಹ ಮತ್ತು ಆಂತರಿಕವನ್ನು ಎರಡೂ ಸಮಂದರವಾಗಿ ಕಟ್ಟಬಹುದು ಯಾವುದಾದ್ರಿಂದ ಅಂದರೆ ಅದು ಕ್ರೀಡೆಯಿಂದ ಮಾತ್ರ. ಯಾಕಂದರೆ ಎಲ್ಲ ಮಕ್ಕಳನ್ನು ಒಂದು ಕಡೆ
ದಲ್ಲಿ ಉದ್ಘಾಟನೆಗೆ ಸಾಕ್ಷಿದಾರರಾಗಿದ್ದಾರೆ. ಇವತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು, ಕ್ರೀಡಾಸಕ್ತರು ಹಾಗೂ ಕಬಡ್ಡಿ ತಂಡದ ಎಲ್ಲ ಕ್ರೀಡಾಪಟುಗಳು, ತಮಗೆಲ್ರಿಗೂ ವಂದಿಸಿ, ಇಂಥ ಕಬಡ್ಡಿ ಆಟ ತುಮಕೂರು ನಗರಕ್ಕೆ ಅತ್ಯಂತ ಅವಶ್ಯಕವಾಗಿ ಬೇಕಾಗಿತ್ತು. ಇಂಥ ದೇಶೀಯ ಆಟವನ್ನು ನಾವುಗಳೆಲ್ಲರೂ ಹೃದಯಪೂರ್ವಕವಾಗಿ ಸ್ವಾಗತಿಸಬೇಕು. ನಮಗೆ ಒಂದು ದೊಡ್ಡದಾದಂಥ ಆತ್ಮವಿಶ್ವಾಸದ ಜೊತೆಗೆ ನಾವುಗಳೆಲ್ಲರೂ ಜಿಮ್ಗೆ ಹೋಗ್ತೀವಿ, ಬೇರೆ ಬೇರೆ ಆಟದ ಮೈದಾನಗಳು ಹೋಗ್ತೀವಿ. ಅದೆಲ್ಲದಕ್ಕೂ ಪೂರಕವಾಗಿ ಕ್ರೀಡೆ ಒಂದಿದ್ರೆ ಮನಸ್ಸು ಹಾಗೂ ದೇಹ ಹೇಗೆ ನಾವು ಕಂಟ್ರೋಲ್ ಇಟ್ಕೋಬೇಕು ಅಂತ ಹೇಳಿ ನಮಗೆ ಚಿಕ್ಕಂದಿನಿಂದ.